ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ ಬಂಧುಗಳೇ.
ಸ್ನೇಹಿತರೆ, ಕುಣಿಗಲ್ ಕುದುರೆ ಫಾರಂ ಉಳಿವಿಗಾಗಿ ಒಂದು ಹೋರಾಟವನ್ನು ಬೆಂಗಳೂರಿನ ಹಲವಾರು ಯುವಕರು ಬೈಕ್ ರ್ಯಾಲಿ ಮುಖಾಂತರ ಕುಣಿಗಲ್ ಪಟ್ಟಣಕ್ಕೆ ಬಂದಿದ್ದಾರೆ. ಈಗ ಅವರ ಅನಿಸಿಕೆ, ಅಭಿಪ್ರಾಯಗಳು ಏನಂತಾರೆ ಅನ್ನೋದನ್ನು ಕೇಳೋಣ. ಯಾಕೆ ಅಂತ ಅಂದರೆ ಕುಣಿಗಲ್ ಹೋರಾಟ ಕೇವಲ ಕುಣಿಗಲ್ಗೆ ಮಾತ್ರ ಸೀಮಿತವಾಗಿಲ್ಲ, ಇಂಟರ್ನ್ಯಾಷನಲ್ ಅಂದರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಕಾಣ್ತಾ ಇರುವಂಥ ಪ್ರತಿಯೊಬ್ಬರು ಕೂಡ ಕೇವಲ ಕುಣಿಗಲ್ನಲ್ಲಿ ಬೈಕ್ ರೈಡ್ ಮಾಡೋರಲ್ಲ, ಭಾರತ ಸೇರಿದಂಗೆ ವಿದೇಶಗಳಲ್ಲೂ ಕೂಡ ಪ್ರವಾಸ ಮಾಡುವಂಥವ್ರು. ಹಾಗಾಗಿ ಇಲ್ಲೊಬ್ಬರು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ ಸರ್, ಏನನ್ಸುತ್ತೆ ಕುಣಿಗಲ್?
मैं बैंगलोर से आया हूँ and I represent all the clubs of Bangalore, Karnataka, and I don't want to name everybody, but all the clubs. I'm 72 years old. My name is Amarjeet Singh Gahun and I'm a rider.
Okay, ಕೇಳಿದ್ರಲ್ಲ, ಕುದುರೆ ಫಾರಂ ಉಳಿಸೋದಕ್ಕೆ ಹೋರಾಟವಾಗಿ ನಿಂತಿದ್ದಾರೆ. ಇಲ್ಲೊಬ್ರು ಕೂಡ ಅವ್ರ ಜೊತೆಲಿದ್ದಾರೆ. ಸರ್, ತಮ್ಮ ಹೆಸರು ಹೇಳಿ ಮತ್ತೆ ಉದ್ದೇಶ ಹೇಳಿ.
ನನ್ನ ಹೆಸರು ವೈಭವ್ ಅಂತ. ಉದ್ದೇಶ ಏನಂದರೆ Kunigal stud farm international level ಅಂತ ನೀವೇ ಹೇಳಿದ್ದೀರಾ, ಅದನ್ನು ನಾವು ಉಳಿಸ್ಬೇಕು, ಇಂಟರ್ನ್ಯಾಷನಲ್ ಮಟ್ಟಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ನಾವು ತೊಗೊಂಡೋಗ್ಬೇಕು ಅಂತ ಕುಣಿಗಲ್ ಸ್ಟಡ್ ಫಾರ್ಮಲ್ಲಿ ಮನವಿ ಮಾಡ್ತೀವಿ. ಸೊ ಗೌರ್ಮೆಂಟು ಎಲ್ಲರೂ ಸಹಕಾರ ಮಾಡಿದ್ರೆ, ನಾವು ಒಗ್ಗಟ್ಟಾಗಿ ನಿಂತರೆ ಕುಣಿಗಲ್ಲನ್ನು ಉಳಿಸಬಹುದು. Thank you.
Okay ಸ್ನೇಹಿತರೆ, ಅದೇ ರೀತಿ ಇನ್ನೂ ತುಂಬ ಜನ ಇದ್ದಾರೆ ಇಲ್ಲಿ, ಅವ್ರನ್ನೂ ಕೂಡ ಮಾತಾಡ್ಸೋ ಪ್ರಯತ್ನ ಮಾಡೋಣ. 35 ಲಕ್ಷ ರೂಪಾಯಿ ಗಾಡಿ BMW ಮೇಲೆ ಕೂತಿದ್ದಾರೆ. ತಮ್ಮ ಹೆಸರು ಸರ್?
ನಾವು ವಿಶಾಲ್ ಅಗರ್ವಾಲ್.
ಹೇಳಿ ಸರ್, ಹೋರಾಟಕ್ಕೆ ನೀವು ಒಂದು ಪ್ರತಿಕ್ರಿಯೆ ಹೇಗಿದೆ?
ನಾವು ಅದೇ ಬ್ಯಾಂಗ್ಳೂರಿಂದ ನಾವು 40-100 ಜನ ಬಂದಿದ್ದೀವಿ ಇವತ್ತು ರ್ಯಾಲಿ ಮಾಡೋಕ್ಕೆ, ಸಪೋರ್ಟ್ ಮಾಡೋಕ್ಕೆ. ಇದು 200 years old legendary stud farm. ಎಲ್ಲ ನಮ್ಮಿಂದ ಇದೆಲ್ಲ ಕಾಪಾಡಬೇಕು, ಎಲ್ಲರ ಜೊತೆ ಸೇರಬೇಕು, ಒಂದು ಮೆಸೇಜ್ ಕಳಿಸ್ಬೇಕು ಫುಲ್ ಇಂಡಿಯಾಗೆ. ಕುಣಿಗಲ್ ಜೊತೆ ಇರಬೇಕು, ಎಲ್ಲರ ಜೊತೆ ಮಾಡಬೇಕು. ಇದು ದೊಡ್ಡ ಉದ್ದೇಶ. Together we can do it. Thank you, thank you.
sir, ಕುಣಿಗಲ್ಗೂ ನಿಮಗೂ ಯಾವ ರೀತಿ ಸಂಬಂಧ?
ಸರ್, ನಾವೆಲ್ಲ ಕರ್ನಾಟಕ ಅವರು, ನಾವೆಲ್ಲ ಫಸ್ಟ್ ಇಂಡಿಯನ್ಸು. ಎಲ್ಲ ಕಡೆ ಒಂದು ಲೆಜೆಂಡ್ರಿ ಹಿಸ್ಟ್ರಿ ಇದೆ. ಸೇವ್ ಮಾಡೋಕ್ಕೆ ನಾವು ಟ್ರೈ ಮಾಡೋಣ. ಏನು ನಮ್ಮಿಂದ ನಾಲ್ಕು ಜನ ಇನ್ನೂ ನಾಲ್ಕು ಜನ್ರೇಷನ್ ನೋಡ್ಬೋದು. ನಾವು ನೋಡಿದ್ದೀವಿ, ಇನ್ನೂ ನಾಲ್ಕು ಜನ್ರೇಷನ್ ನೋಡಬೇಕಂತ ಆಸೆ ಪಡ್ತೀವಿ ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಕುಣಿಗಲ್ಲು ಕೇವಲ ಕುಣಿಗಲ್ಗೆ ಮಾತ್ರ ಸೀಮಿತವಾಗಿಲ್ಲ, ಮತ್ತೆ ಪ್ರತಿಯೊಂದಕ್ಕೂ ಕೂಡ ಸೀಮಿತವಾಗಿದೆ ಅನ್ನೋದು. ಇಲ್ಲೊಂದು ಒಬ್ರು ಯಾರೋ ಇದ್ದಾರೆ. ಸರ್, ಒಂದು ನಿಮಿಷ ಹೇಳಿ ಸರ್, ನೀವು ಎಂತಕ್ಕೆ ಬಂದಿದ್ದೀರಾ ಇಲ್ಲಿ?
ಸರ್, ಇದು ನಾವು ಕುಣಿಗಲ್ ಸ್ಟಡ್ ಫಾರ್ಮ್ನ ಸೇವ್ ಮಾಡೋಕ್ಕಂತ ಬಂದಿದ್ದೀರಿ, ಅಗೇನ್ಸ್ಗೆ ಪ್ರೊಟೆಕ್ಟ್ ಮಾಡಬೇಕಂತ ಬಂದಿದ್ದೀರಿ. So thank you so much.
Sir ಹೇಳಿ.
ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೈಕರ್ಸ್ ಅನ್ನೋದು ಬರೀ ನಾವು ಜಾಲಿ ರೈಡಿಗೋಸ್ಕರ ರೈಡ್ ಮಾಡೋದಲ್ಲ. ಈ ಥರ ಒಂದು ಒಳ್ಳೆ ಸಂಗತಿ ಕೂಡ ಸೇರ್ಸಕ್ಕಂತ ರೈಡ್ ಮಾಡ್ತೀರಿ. ಪ್ರತಿಯೊಬ್ಬರು ಯಾರೇ ರೈಡರ್ಸ್ ಹೋದ್ರು ಕೂಡ ಯಾರು ಇವರು ಶೋಕಿ ಮಾಡೋಕೆ ಹೋಗ್ತಾರೆ ಅನ್ನೋದು ಮಾತ್ರ ದಯವಿಟ್ಟು ಆ ಥರ ತಿಳ್ಕೊಬೇಡಿ. ನಾವು ಒಂದು ಒಳ್ಳೆ ರೀಸನ್ಗೋಸ್ಕರ, ಒಂದೇ ಕಾಸ್ಗೋಸ್ಕರ ರೈಡ್ ಮಾಡ್ತೀರಿ. ಬರೀ ಶೋಕಿ ನಮ್ದಲ್ಲ, ಒಂದು ಮಾಹಿತಿ ಕೊಡಬೇಕು ಅಂತ ನಾವು ರೈಸ್ ಮಾಡ್ತೀರಿ. ಸಪೋರ್ಟ್ ಮಾಡಿ ಎಲ್ಲ ಬೈಕರ್ಸಿಗೂ. ಹಾಗೂ ನಾವು ಟ್ರಾಫಿಕ್ ವಾರ್ಡನ್ ಆಗಿದ್ದೀರಿ ನಾವು ಬೆಂಗಳೂರಲ್ಲಿ. ನನ್ನ ಹೆಸರು ತೇಜಸ್ ಅಂತ. Thank you so much.
Okay, ಯಾವ ಬೈಕರ್ಸು ಕೂಡ ಕೇವಲ ಶೋಕಿಗೆ ಮಾಡಲ್ಲ, ದೇಶದಲ್ಲಿ ಸಂಸ್ಕೃತಿ ಮತ್ತು ಹಲವಾರು ವಿಶೇಷತೆಗಳನ್ನ ಉಳಿವಿಗೋಸ್ಕರ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಇಲ್ಲೊಬ್ರು ಇದ್ದಾರೆ, ವಿಶೇಷವಾಗಿ ಒಂದು ಹೆಲ್ಮೆಟ್ ಹಾಕೊಂಡಿದ್ದಾರೆ. ಸರ್ ಹೇಳಿ, ಏನನ್ಸುತ್ತೆ ನಿಮಗೆ?
ಸರ್, ನಾವು ಹೇಳ್ತೇವೆ, ಎಷ್ಟೇ MNC ಕಂಪನಿಗಳು ಮಾಡಬೇಕು ಅಂತ ಅಂದರೆ ಬೇರೆ ಬೇರೆ ಜಾಗಗಳಿರುತ್ತೆ. ಸೊ ನಾವು ಹೇಳೋದು ಬೇರೆ ಬೇರೆ ಜಾಗಗಳನ್ನು ಮಾಡಿ, because ಇದು ಇಂಡಿಯಾದಲ್ಲಿ ಸೆಕೆಂಡ್ ನಂಬರಿಗೆ ಬರುತ್ತೆ ಹಾರ್ಸ್ ಸ್ಟಡ್ ಫಾರ್ಮು. ಸೊ ನಾವು ಹೇಳೋದು ಇದನ್ನೇ ಉಳಿಸಿ ಅಂತ ಅಷ್ಟೇ ಸರ್. ಸೊ ನನ್ನ ಹೆಸರು ಮಿಸ್ಟರ್ ಗೂಗ್ಲಿ ಅಂತ ಸರ್.
ಓಕೆ, ನೋಡಿದ್ರಲ್ಲ, ಇವರೆಲ್ಲರೂ ಕೂಡ ಕುಣಿಗಲ್ ಕುದುರೆ ಫಾರಮ್ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಹೆಚ್ಚು ಶೇರ್ ಮಾಡೋದ್ರ ಮುಖಾಂತರ ಕುಣಿಗಲ್ಲ ಕುದುರೆನ ಉಳಿವಿಗಾಗಿ ಹೋರಾಟ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈಗ ಕುಣಿಗಲ್ ಸ್ಟಡ್ ಫಾರಮ್ಗೆ ಎಲ್ಲರೂ ಕೂಡ ವೀಕ್ಷಣೆಗೆ ಹೋಗ್ತಾ ಇದ್ದಾರೆ, ನಾವು ಕೂಡ ಹೋಗೋಣ. ಧನ್ಯವಾದಗಳು. ಸರ್, ಈ ಕುಣಿಗಲ್ ಕುದುರೆ ಫಾರಂ ಏಂತ ಉಳಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಾ ಸರ್?
ಸರ್, ಕುಣಿಗಲ್ ಎಲ್ಲಿದೆ ಸರ್? ಕರ್ನಾಟಕದಲ್ಲಿ ತಾನೆ? ಇದೇ ಕರ್ನಾಟಕ ನಾನು ಹುಟ್ಟಿದ್ದೀನಿ, ನೀವೆಲ್ಲರೂ ಹುಟ್ಟಿದ್ದೀರಾ. ಸೊ ಕುಣಿಗಲ್ ಫಾರಮ್ನ ಉಳಿಸೋದು ಬಂದ್ಬಿಟ್ಟು ನಮ್ಮ ಜವಾಬ್ದಾರಿ. ಯಾಕಂದರೆ ಇಡೀ ಇಂಡಿಯಾನಲ್ಲೇ ಫಾಸ್ಟೆಸ್ಟ್ ಕುದುರೆ ಇದು ಯಾವುದು? ಕುಣಿಗಲ್ ಕಿಂಬರ್ಲಿ. ವರ್ಲ್ಡಿಗೆ ಯಾವ್ದು ಫಾಸ್ಟೆಸ್ಟ್ ಕುದುರೆ? ಸೆಕೆಂಡ್ ಫಾಸ್ಟೆಸ್ಟ್ ಕುದುರೆ ಬಂದ್ಬಿಟ್ಟು ಕುಣಿಗಲ್ ಕಿಂಬರ್ಲಿ. ಸೊ ಆ ಥರ ಇರಬೇಕಾದ್ರೆ ನಮ್ಮ ಹೆರಿಟೇಜ್ ಅದು. ಟಿಪ್ಪು ಸುಲ್ತಾನ್ ಇರ್ಬೋದು, ಹೈದರಾಲಿ ಇರ್ಬೋದು, ಅದಾದಮೇಲೆ ಯಾವುದು ನಮ್ಮ ಒಡೆಯಾರ್ದು ಎಲ್ಲ ಇದು ಬಂದ್ಬಿಟ್ಟು ಮೇನ್ ಬ್ರೀಡಿಂಗು, ಬೆಸ್ಟ್ ಬ್ರೀಡು ತಳಿ ಬರೋದೇ ಇಲ್ಲಿಂದ. ನಮ್ಮ ದೇಶಕ್ಕೆ ಒಂದು ಹೆಸರು ತೊಗೊಂಬಂಥ ಒಂದು ಕುಣಿಗಲ್ ಕುದುರೆನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮಗಿಲ್ದೆ ಇನ್ಯಾರಿಗಿರುತ್ತೆ? ನಾವು ಬೆಂಗಳೂರವರು, ಮೈಸೂರವ್ರು ಹಿಂಗೆ ಬೇರೆ ಬೇರೆ ಕಿತ್ತು ಬಿಸಾಕಿದ್ರೆ ಆಮೇಲೆ ಅವರ ಉಳಿಯೋದೇ ಇಲ್ಲ. ಏನಾಗುತ್ತೆ ಅಂದರೆ ಇಲ್ಲಿ ನೆಕ್ಸ್ಟ್ ಇವಾಗ ಹೆಂಗೆ ಇವಾಗ ನಾವು ಬಿಸ್ಲೇರಿ ನೀರನ್ನ ಯಾರು ಅಂದ್ಕೊಂಡಿಲ್ಲ, ನೀರು ಬಂದ್ಬಿಟ್ಟು ನಾವು ದುಡ್ಡು ಕೊಟ್ಟು ತೊಗೊಬೇಕು ಅಂತ. ಹಂಗೆ ನೆಕ್ಸ್ಟ್ ನಾವು ಕುದುರೆನೇ ನೋಡಲ್ಲ. ಇವಾಗ ಸಿಂಹನ ಕೌಂಟ್ ಮಾಡ್ತಾ ಇದ್ದೀವಿ, ಆನೆನ ಕೌಂಟ್ ಮಾಡ್ತೀವಿ, ನೆಕ್ಸ್ಟ್ ಕುದುರೆನೂ ಕೌಂಟ್ ಮಾಡ್ತೀವಿ. ಇದೇ ನೆಕ್ಸ್ಟ್ ಪರಿಸ್ಥಿತಿ. ಇವಾಗ ನಮ್ಮ ಗೌರ್ಮೆಂಟ್ ಅವ್ರನ್ನ ಬಿಟ್ಟರೆ ಎಲ್ಲ ಗ್ರೌಂಡು, ಕಬ್ಬನ್ ಪಾರ್ಕು, ಲಾಲ್ ಬಾಗು ಎಲ್ಲ ಬಿಟ್ಬಿಟ್ಟು ಎಲ್ಲದಕ್ಕೂ ಇಂಟಿಗ್ರೇಟೆಡ್ ಟೌನ್ಶಿಪ್ಪು ಅದು ಇದು ಮಾಡಿ ಎಲ್ಲ ಕಟ್ಬಿಡ್ತಾರೆ. ನೆಕ್ಸ್ಟು ನೀರು, ಗಾಳಿ ಎಲ್ಲದಕ್ಕೂ ದುಡ್ಡು ಕೊಟ್ಟು ತೊಗೊಬೇಕು. ಆ ಪರಿಸ್ಥಿತಿ ಮುಂದಿನ ಪೀಳಿಗೆಗೆ ಇದೆಲ್ಲ ಬೇಕು ಅಂತ ಹೇಳಿದ್ರೆ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ನೀವು ನನಗೇನು ಬೇಡ ಅಂತ ನಮ್ಮ ಮೂರು ಕೋತಿಗಳಿದೆಯಲ್ಲ, ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಹಂಗೆ ನೀವು ಇದ್ಬಿಡಿ, ಎಲ್ಲ ಕರೆಕ್ಟಾಗಿರುತ್ತೆ.
ಸ್ನೇಹಿತರೆ, ಈಗ ಒಂದು ವೀಲ್ ಚೇರಲ್ಲೂ ಕೂಡ ನಾನು ಹೋರಾಟಕ್ಕೆ <clears throat> Kunigal ಕುದುರೆನ ಉಳಿಸೋದಕ್ಕೆ ತಯಾರಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇವರ ಒಂದು ಸ್ಥಿತಿ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಜಾಗೃತರಾಗಬೇಕು ಅಂತ ಪರಿಸ್ಥಿತಿ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಮಾತಾಡ್ಸೋಣ. ಇಂಥ ನೀವು ಪರಿಸ್ಥಿತಿಯಲ್ಲೂ ಕೂಡ ಆರಾಮಾಗಿ ಮನೆಯಲ್ಲಿ ಸೇವೆ ಮಾಡಿಸ್ಕೋಬೇಕಾದಂಥವ್ರು ಇವತ್ತು ಒಂದು ಹೋರಾಟಕ್ಕೆ ಸಿದ್ಧವಾಗಿ ನೀವು ಇಲ್ಲಿಗೆ ಬಂದಿದ್ದೀರಾ. ಏನನ್ಸುತ್ತೆ ಮೇಡಮ್, ಏಕೆ ಈ ಥರ ಹೋರಾಟ, ನಿಮ್ಮ ಛಲ ಹೇಗೆ?
ಮೊದಲಾಗಿ ಇದು ನನಗೆ ಹೋರಾಟ ಅನಿಸಲ್ಲ, ಇದು ನನ್ನ ಜೀವನ, ಆಯಿತಾ? ಹಾಗಾಗಿ ಎಲ್ಲೇ ಇದ್ರೂ ಒಳ್ಳೆ ಕಾರ್ಯಕ್ಕೆ ಮುನ್ನುಗ್ಗೋದು ನನ್ನ ಅಭ್ಯಾಸ. ಹಾಗಾಗಿ ಇದಕ್ಕೆ ಕರೆದ್ರು ಕುಣಿಗಲಲ್ಲಿ.
ಎಲ್ಲಿಂದ ಬಂದಿರೋದು ನೀವು?
ನಾವು ಬೆಂಗಳೂರು.
ಏನನ್ಸುತ್ತೆ, ಇದೊಂದು ಹೋರಾಟ ಅಂತ? ನಮಗಂತೂ ನಾವು ಎಲ್ಲ ಚೆನ್ನಾಗಿದ್ದು ಹೋರಾಟ ಅನ್ಸುತ್ತೆ. ನೀವು ವೀಲ್ ಚೇರಲ್ಲಿದ್ದು ಕೂಡ ನನ್ನ ಕರ್ತವ್ಯ ಅಂತ ಇದ್ದೀರಾ.
ಹೌದು, ನಮ್ಮ ಕರ್ತವ್ಯನೇ ಇದು. ಯಾಕೆ ವೀಲ್ಚೇರಲ್ಲಿ ಇದ್ಬಿಟ್ರೆ ಏನು ನಾವು ಮನುಷ್ಯರಲ್ವಾ?
ಅಲ್ಲ, ನಿಮ್ಮ ಒಂದು ಯಾಕೆಂದ್ರೆ ಕೆಲವರು ಕುದುರೆ ಫಾರಮ್ನ ಮಾರ್ಲಿ ಬಿಡಿ, ಮಾಡ್ಲಿ ಬಿಡಿ ಅಂತಾರೆ. ಅಂಥವ್ರಿಗೆ ನಿಮ್ಮ ಮಾತು ನಿಜವಾಗ್ಲೂ ತಟ್ಟೋ ಅಂತಾಗಿರ್ಬೇಕು ಅದಕ್ಕೆ.
ಮಾರೋಂಥದ್ದಂದರೆ ಅದು ಒಂದು ಜೀವ ತಾನೇ. ಹಾಗಾಗಿ ನಾವು ಅದನ್ನ ಉಳಿಸ್ಲೇಬೇಕು, ಬೆಳೆಸಲೇಬೇಕು.
ತಮ್ಮ ಹೆಸರು?
ಪದ್ಮಪ್ರಿಯ.
ಸ್ನೇಹಿತರೆ, ಕೇಳಿದ್ರಲ್ಲ ನೋಡಿ, ಅವರು ಪ್ರತಿಯೊಬ್ಬರು ಈ ವಿಡಿಯೋ ನೋಡಿದವ್ರು ಎಲ್ಲರೂ ಕೂಡ ಕುದುರೆ ಫಾರಂ ಹೋರಾಟಕ್ಕೆ ಬರಲೇಬೇಕಾಗತ್ತೆ. ಯಾಕೆ ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ಇದು ನನ್ನ ಕರ್ತವ್ಯ, ಹೋರಾಟ ಅಲ್ಲ, ಇದು ನನ್ನ ಕರ್ತವ್ಯ ಅಂತ ಇದ್ದಾರೆ. ಆದರೆ ಎಷ್ಟೋ ಜನ ಕುಣಿಗಲ್ನವರು ಇಲ್ಲೇ ಇದ್ಕೊಂಡು ಹೇಗೆ ಹೋಗ್ಲಿ ಬಿಡಿ, ನೋಡೋಣ ಬಿಡಿ ಅಂತ ಉದಾಸೀನ ಮಾಡ್ತಾ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಜಾಗೃತರಾಗಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.